ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ರುಚಿತಾ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು G H P S Bachenahalli Kondenadu cluster. ಪ್ರಯೋಗದ ಹೆಸರು ದಹನ ಕ್ರಿಯೆಗೆ ಆಮ್ಲಜನಕ ಅವಶ್ಯಕ. ವಸ್ತುಗಳ ಉರಿಯುವಿಕೆಯನ್ನು ದಹನ ಕ್ರಿಯೆ ಎನ್ನುತ್ತಾರೆ. ಈ ಪ್ರಯೋಗಕ್ಕೆ ಬೇಕಾದ ವಸ್ತುಗಳು ಎರಡು ಮೇಣದ ಬತ್ತಿ, ಒಂದು ಗಾಜಿನ ಬೀಕರ್, ಗಾಜಿನ ಲೋಟ, ಒಂದು ತಟ್ಟೆ ಮತ್ತು ನೀರು, ಕೇಸರಿ ಪುಡಿ ಬೇಕು. ಪ್ರಯೋಗವನ್ನು ಮಾಡುತ್ತಿದ್ದೇನೆ. ಮೊದಲು ಒಂದು ಮೇಣದ ಬತ್ತಿಯನ್ನು ತೆಗೆದುಕೊಂಡು ಪಕ್ಕದ ತಟ್ಟೆಯಲ್ಲಿ ಹಚ್ಚಿ ಇಡುತ್ತಿದ್ದೇನೆ. ಇನ್ನೊಂದು ಮೇಣದ ಬತ್ತಿಯನ್ನು ತೆಗೆದುಕೊಂಡು ಅದನ್ನು ಗಾಜಿನ ಬೀಕರೊಳಗೆ ಇಡುತ್ತಿದ್ದೇನೆ. ಆ ಮೇಣದ ಬತ್ತಿಯನ್ನು ಹಚ್ಚಿ ನೀರನ್ನು ಬೀಕರೊಳಗೆ ಹಾಕುತ್ತಿದ್ದೇನೆ. ನಂತರ ಕೇಸರಿ ಪುಡಿಯನ್ನು ಬೆರೆಸಿ ಗಾಜಿನ ಲೋಟವನ್ನು ತಲೆ ಕೆಳಗಾಗಿ ಮೇಣದ ಬತ್ತಿಯ ಮೇಲೆ ಇಡುತ್ತಿದ್ದೇನೆ. ಗಾಜಿನ ಲೋಟದಲ್ಲಿ ಇದ್ದಷ್ಟು ಆಮ್ಲಜನಕವನ್ನು ಉಪಯೋಗಿಸಿಕೊಂಡು ಮೇಣದ ಬತ್ತಿ ಮೇಣದ ಬತ್ತಿಯು ಉರಿಯಿತು ಉರಿಯಿತು. ಇನ್ನೊಂದು ಮೇಣದ ಬತ್ತಿಯು ವಾತಾವರಣದಲ್ಲಿರುವ ಆಮ್ಲಜನಕವನ್ನು ಉಪಯೋಗಿಸಿಕೊಂಡು ಉರಿಯುತ್ತಿದೆ. ಆಮ್ಲಜನಕ ಇದ್ದಷ್ಟು ಜಾಗದಲ್ಲಿ ಆ ಸ್ಥಳವನ್ನು ನೀರು ಆಕ್ರಮಿಸಿಕೊಳ್ಳುತ್ತದೆ. ಈ ಪ್ರಯೋಗದ ಫಲಿತಾಂಶ ದಹನ ಕ್ರಿಯೆಗೆ ಆಮ್ಲಜನಕ ಬೇಕೇ ಬೇಕು ಎಂಬುದು ತಿಳಿಯುತ್ತದೆ. ಧನ್ಯವಾದಗಳು.